Kalaburagi ಜಿಲ್ಲೆಯಲ್ಲಿ ಕಳ್ಳರ ಹಾವಳಿ ಮಿತಿ ಮೀರ್ತಾ ಇದೆ. ಜೇವರ್ಗಿಯಲ್ಲಿ ಮತ್ತೆ ಕಳ್ಳರ ಕಾಟ ಹಾವಳಿಯಿಂದ ಜನ ಬೇಸತ್ತು ಹೋಗಿದ್ದಾರೆ. ಜೇವರ್ಗಿ ಪಟ್ಟಣದಲ್ಲಿ ರಾತ್ರಿ 4 ಅಂಗಡಿಗಳಿಗೆ ಸರಣಿ ಕಳ್ಳತನ ಆಗಿದೆ. ಅಂಗಡಿಯಲ್ಲಿದ್ದಂಥ ಅಂದಾಜು 3 ಲಕ್ಷ ರೂಪಾಯಿ ಹಣವನ್ನ ಕಳ್ಳತನ ಮಾಡಿದ್ದಾರೆ. ಜೇವರ್ಗಿಯ ಹಿರೇಮಠ ಏಜೆನ್ಸಿಗೆ ಸೇರಿರುವಂಥ ಅಂಗಡಿಗಳು ಪದೇ ಪದೇ ಕಳ್ಳರ ಹಾವಳಿ ಜಾಸ್ತಿ ಆಗ್ತಾ ಇದೆ. ವರ್ತಕರು ಭಯಭೀತಿಯಾಗಿದ್ದಾರೆ. ಪೊಲೀಸ್ ಇಲಾಖೆ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ HPT ಆಗುತ್ತೆ, ಈಗ ಥೆಫ್ಟ್ ಆಗುತ್ತೆ ಅಂತ ಹೇಳಿದ್ರೆ ಹೇಗೆ? ಪೊಲೀಸರು ಭಯ ಇಲ್ವಾ? ಪೊಲೀಸರು ಇವರು ಯಾರು ಏನು ಎತ್ತ ಅಂತ ಹೇಳಿ ಟ್ರ್ಯಾಕ್ ಮಾಡೋದಿಲ್ವಾ? ನೋಡಿ, CCTVಯಲ್ಲಿ ಇದು ರೆಕಾರ್ಡ್ ಆಗಿದೆ. ಅಂಗಡಿಗೆ ನುಗ್ಗುತ್ತಾನೆ ಕಳ್ಳ, ನೇರವಾಗಿ ಕ್ಯಾಶ್ ಕೌಂಟರ್ಗೆ ಬರ್ತಾನೆ. ತನ್ನ ಗುರುತು ಪತ್ತೆಯಾಗಬಾರ್ದು ಅಂತ ಹೇಳಿ ಮುಖಕ್ಕೆ ಮಾಸ್ಕ್ ರೂಪದಲ್ಲೇನೋ ಕಟ್ಕೊಂಡಿದ್ದಾನೆ, ಒಂದು ಟವಲನ್ನು ಮುಖಕ್ಕೆ ಕಟ್ಕೊಂಡಿದ್ದಾನೆ. ಕ್ಯಾಶ್ ಕೌಂಟರ್ ಹುಡುಕಾಟ ಮಾಡ್ತಾ ಇದ್ದಾನೆ. ಮೋಸ್ಟ್ಲಿ ಇದು ಪೇಂಟ್ ಅಂಗಡಿ ಇದ್ದಂಗೆ ಕಾಣಿಸ್ತಾ ಇದೆ. ಎಸ್, ಇದು ಪೇಂಟ್ ಅಂಗಡಿ ಇದು. ಸೊ ಇಲ್ಲಿ ಆತ ನುಗ್ಗಿ ಕ್ಯಾಶ್ ಕೌಂಟ್ರಲ್ಲಿದ್ದಂಥ ಹಣವನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾನೆ. ಎಷ್ಟು ಸುಲಭವಾಗಿ ನುಗ್ಗಲಿಕ್ಕೆ ಹೇಗೆ ಸಾಧ್ಯವಾಗುತ್ತೆ? ಕಳ್ಳತನ ಮಾಡಲಿಕ್ಕೆ ಹೇಗೆ ಸಾಧ್ಯವಾಗುತ್ತೆ? ಇಲ್ಲಿ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸೋದ್ರ ಜೊತೆ ಜೊತೆಗೂ ಮಾಲೀಕರು ಕೂಡ ತಮ್ಮ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅಂಗಡಿಯಲ್ಲಿ ಇಷ್ಟೊಂದು ಸರಕಿದೆ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ದಾಸ್ತಾನಿದೆ, ಕ್ಯಾಶ್ ಇದ್ದೇ ಇರುತ್ತೆ. ಅವರು ಕೂಡ ಎಚ್ಚರಿಕೆಯನ್ನು ವಹಿಸಿ ಒಳನುಗ್ಗದಂತೆ ನೋಡ್ಕೊಳ್ಬೇಕಲ್ಲ. ಅವನೇನು ಬೀಗನೇ ಮುರಿದ್ನ, ಕನ್ನನೇ ಹಾಕದ್ನ? ಇದೆಲ್ಲವೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆ ಕಳ್ಳ ಯಾರು, ಯಾವ ರೀತಿಯಲ್ಲಿ ನುಗ್ಗಿದ್ದಾನೆ, ಹೇಗೆ ಕಳ್ಳತನ ಮಾಡಿದ್ದಾನೆ, ಇದೇ ಮೊದಲಲ್ಲ, ಈ ಹಿಂದೆಯೂ ಕೂಡ ಈ ಥರ ಕಳ್ಳತನಗಳು ನಡೆದಿದ್ದಾವೆ. ಸೊ ಇನ್ನಷ್ಟೇ ಈ ಕಳ್ಳತನ ನಡೆಯುವಂಥ ಪ್ರಕರಣಗಳನ್ನು ಮಟ್ಟ ಹಾಕಬೇಕಾಗಿದೆ. ಒಂದಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ ನೀಡ್ತಾರೆ. ರಾಜಶೇಖರಯ್ಯ, ಇಷ್ಟು ಸುಲಭವಾಗಿ ಒಂದು ಪೇಂಟ್ ಅಂಗಡಿಗೆ ನುಗ್ಗಿ ಕ್ಯಾಶ್ ಕೌಂಟರ್ಗೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಅಂಗಡಿ ಮಾಲೀಕರು ಕೂಡ ಎಚ್ಚರಿಕೆ ವಹಿಸಬೇಕಾಗತ್ತೆ. ಈ ಸರಣಿ ಕಳ್ಳತನ ನಡೀತಾ ಇದ್ದೇವೆ ಅಂತ ಹೇಳಿದ್ರೆ ಪೊಲೀಸರು ಏನು ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ.
ಹೌದು ದಶರಥರಂದ್ರೆ, ಈ ಒಂದು ಜೇವರ್ಗಿ ಪಟ್ಟಣ ಅಂತಂದ್ರೆ ಕಳ್ಳತನದ ತವರಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಇದೀಗ ಬಯಲಾಗ್ತಕ್ಕಂಥದ್ದು. ಯಾಕಂತಂದ್ರೆ ಈ ಒಂದು ಬಿಜಾಪುರ ಸರ್ಕಲ್ ಏನಿದೆ, ಜೇವರ್ಗಿ ಪಟ್ಟಣದ ಬಿಜಾಪುರ ಸರ್ಕಲ್ ಇರ್ತಕ್ಕಂಥ ಅಂಗಡಿಗಳಲ್ಲಿ ಪ್ರತಿ ವಾರ 15 ದಿನಕ್ಕೂ ಕೂಡ ಈ ಕಳ್ಳತನ ಪ್ರಕರಣಗಳು ಮರುಕಳಿಸ್ತಾ ಇದ್ದಾವೆ. ಕಳೆದ ಕೆಲವು ದಿನಗಳ ಹಿಂದಷ್ಟೇ 4 ಅಂಗಡಿಗಳಿಗೆ ಕನ್ನ ಹಾಕಿದಂತ ಖದೀಮರು 70,000 ನಗದು, ಟಿವಿ ಮತ್ತು ಅಲ್ಲಿರ್ತಕ್ಕಂಥ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಕೂಡ ಕಳ್ಳತನ ಮಾಡಿ ಪರಾರಿಯಾಗಿದ್ರು. ಅಂದ್ರೆ ಅಲ್ಲಿ ಒಂದು ಪೊಲೀಸ್ ಗಸ್ತು ಇಲ್ಲ ಅಂತಕ್ಕಂತ ಪ್ರಮುಖ ಅಂಶವನ್ನ ಅಲ್ಲಿನ ಜನರು ವ್ಯಕ್ತಪಡಿಸ್ತಕ್ಕಂಥದ್ದು, ಇಲಾಖೆ ವಿರುದ್ಧ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ರಾತ್ರಿ ಹೊತ್ತಿನಲ್ಲಿ ಪೊಲೀಸ್ ಗಸ್ತು ಇಲ್ಲದ ಕಾರಣಕ್ಕಾಗಿ ಭಯಭೀತ ಇಲ್ದೇನೆ ಈ ಒಂದು ಕಳ್ಳಕಾಕರ ಹಾವಳಿ ಇರ್ತಕ್ಕಂಥದ್ದು, ಯಾವುದೇ ಪೊಲೀಸರ ಭಯ ಕೂಡ ಅವ್ರಿಗೆ ಇಲ್ಲ ಅಂತಕ್ಕಂಥದ್ದು. ಅಂದ್ರೆ ಒಂದು ಯಾವತ್ತಾದ್ರೂ ಅಲ್ಲಿಗೆ ಒಂದು ಗಸ್ತನ್ನ ಮಾಡಿದ್ದೆ ಆದ್ರೆ ಒಂದು ಪೊಲೀಸರ ಭಯ ಆದ್ರೂ ಇರ್ತಿತ್ತು. ಆದ್ರೆ ಅಲ್ಲಿ ಯಾವುದೇ ಒಂದು ಗಸ್ತುಗಳು ಇರೋದಿಲ್ಲ, ಪೊಲೀಸರ ಭಯ ಇಲ್ಲ ಕಳ್ಳರಿಗೆ ಅಂತಕ್ಕಂಥದ್ದು. ಈ ಒಂದು ಬಿಜಾಪುರ ಸರ್ಕಲ್ ಏನು ಪಟ್ಟಣದ ಹೊರವಲಯದಲ್ಲಿ ಬರ್ತಕ್ಕಂಥ ಬಿಜಾಪುರ ಸರ್ಕಲ್ ನಲ್ಲಿ ಹೆಚ್ಚಿನ ಒಂದು ವಹಿವಾಟು ನಡೆಯುತ್ತೆ. APMC yard ಕೂಡ ಅಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಒಂದು ಹೆಚ್ಚಿನ ವಹಿವಾಟು ಇರ್ತಕ್ಕಂಥದ್ದು, ಬೇರೆ ಬೇರೆ ಸ್ಥಳಗಳಿಂದ ಕೂಡ ಜನ ಅಲ್ಲಿ ವ್ಯಾಪಾರಕ್ಕೆ ಆಗಿ ಬರ್ತಕ್ಕಂಥ ಕಾರಣಕ್ಕಾಗಿ ಅಲ್ಲಿ ಹೆಚ್ಚಿನ ಅಂಗಡಿ ಮುಗ್ಗಟ್ಟುಗಳು ಇರ್ತಕ್ಕಂಥದ್ದು. ಹೀಗಾಗಿ ಎಲೆಕ್ಟ್ರಾನಿಕ್ ಅಂಗಡಿಗಳಾಗಿರ್ಬೋದು, ಪೇಂಟ್ ಅಂಗಡಿಗಳಾಗಿರ್ಬೋದು, ಕೈಗಾರಿಕಾ ವಸಾಹತು ಅಂಗಡಿಗಳಾಗಿರ್ಬೋದು, ಈಗ ಕೃಷಿ ಚಟುವಟಿಕೆ ಅಂಗಡಿಗಳು ಸಾಕಷ್ಟು ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅಲ್ಲಿ ಒಂದು ಚೌಕಿಯನ್ನ ಸ್ಥಾಪನೆ ಮಾಡಬೇಕು, ಪೊಲೀಸ್ ಚೌಕಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಜನರ ಆಗ್ರಹ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ರಾತ್ರಿ ಹೊತ್ತಿನಲ್ಲಿ ಹೆಚ್ಚಿನ ಗಸ್ತನ್ನ ಮಾಡಬೇಕು ಅಂತಕ್ಕಂಥದ್ದು. ಈ ಅಂಗಡಿ ಮಾಲೀಕರು ಸಾಕಷ್ಟು ಮುನ್ನೆಚ್ಚರಿಕಾ ಅನ್ನು ವಹಿಸ್ಕೊಳ್ಬೇಕಾಗುತ್ತೆ. ಆದ್ರೆ ಈ ನಿಟ್ಟಿನಲ್ಲಿ CC camera ಅಳವಡಿಕೆ ಆಗಿರ್ಬೋದು, ಏನು ಬೀಗ ಹಾಕೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಪೊಲೀಸರು ಅಂತಕ್ಕಂಥ ಒಂದು ಭಯ ಕೂಡ ಅಲ್ಲಿ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಗ್ರಹಿಸ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಯಾವುದೇ ಒಂದು ಪೊಲೀಸರು ಹೋಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಳ್ಳರಿಗೆ ಭಯ ಇಲ್ದೇನೆ ಏನು ಈ ಒಂದು ಕಳ್ಳತನಗಳೇನು ಮರುಕಳಿಸ್ತಾ ಇದ್ದಾವೆ, ಇದಕ್ಕೆ ಪೊಲೀಸರಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥ ನಿದರ್ಶನಗಳಾಗ್ತಾ ಇದ್ದಾವೆ. ಹೀಗಾಗಿ ಅಲ್ಲಿ ಗಸ್ತನ್ನ ಹೆಚ್ಚು ಮಾಡಿದ್ದೆ ಆದ್ರೆ ಮಾತ್ರ ಈ ಒಂದು ಕಳ್ಳತನ ತಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿ ಜನ ಹೇಳ್ತಾ ಇದ್ದಾರೆ. ದಶರಥ್.
Thank you Rajashekarayya ನಿಮ್ಮೆಲ್ಲ ಮಾಹಿತಿಗೆ.